ಪ್ರಪಂಚದಾದ್ಯಂತ ಮಹಾವಿಷ್ಣುವನ್ನ ವರಾಹ ರೂಪದಲ್ಲಿ ಪೂಜೆ ಮಾಡುವಂತಹ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಒಂದು maravanthe ಯ ಮಹಾರಾಜಸ್ವಾಮಿ ಶ್ರೀ ವರಾಹ ದೇವಸ್ಥಾನ. ಇದನ್ನ ಮಹಾರಾಜಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಅನ್ನೋದರ ಹಿಂದೆ ಒಂದು ನಂಬಿಕೆ ಇದೆ. ಹಿಂದಿನ ಕಾಲದಲ್ಲಿ ಈ ಜಾಗವನ್ನ ಆಳ್ತಾ ಇದ್ದಂಥ ರಾಜನೊಬ್ಬ ಪುತ್ರಹತ್ಯಾ ದೋಷದಿಂದ ನರಳ್ತಾ ಇರಬೇಕಾದ್ರೆ ಆತನ ಕನಸಲ್ಲಿ ಬಂದ ಶಕ್ತಿಯೊಂದು ಊರಿನ ಗಂಗಾಧರೇಶ್ವರ ದೇವಸ್ಥಾನದ ದಕ್ಷಿಣ ಭಾಗದಲ್ಲಿ ಮಹಾವಿಷ್ಣು, ವರಾಹ ಹಾಗೂ ನರಸಿಂಹದೇವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸುವಂತೆ ತಿಳಿಸುತ್ತೆ. ಇದೇ ಪ್ರಕಾರವಾಗಿ ಆ ರಾಜ ಗಂಗಾಧರೇಶ್ವರ ದೇವಸ್ಥಾನದ ದಕ್ಷಿಣ ಭಾಗಕ್ಕೆ ಸೌಪರ್ಣಿಕ ನದಿಯ ತಟದಲ್ಲಿ ಈ ಮೂರು ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸೋದಕ್ಕೆ ಆರಂಭಿಸ್ತಾನೆ. ಹೀಗಾಗಿ ಈ ಊರಿನ ಮಹಾರಾಜರಿಂದ ನಿರ್ಮಿತವಾದ ಈ ದೇವಸ್ಥಾನವನ್ನ ಮಹಾರಾಜಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಅಂತ ಈಗಲೂ ಕರೀತಾರೆ ಅನ್ನೋದು ಇಲ್ಲಿನ ಭಕ್ತಾದಿಗಳ ನಂಬಿಕೆ.